Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go. Okay friends, ನಾನಿವಾಗ ದೇವಸ್ಥಾನದ ಹತ್ರ ಇರೋದು. ನಾನು ಜಾಸ್ತಿಯಾಗಿ ವಿಡಿಯೋಗಳನ್ನ ಮಾಡೋದಾಗಿರ್ಬೋದು, ಮತ್ತು ವಿಡಿಯೋವನ್ನು ಎಂಡಿಂಗ್ ಮಾಡೋದು, ಮತ್ತು ವಿಡಿಯೋಗೆ ವಾಯ್ಸ್ ಓವರ್ ಮಾಡೋದೆಲ್ಲನೂ ಕೂಡ ಇದೇ ಜಾಗದಲ್ಲಿ. ಅಂದರೆ ಇಲ್ಲಿ ಯಾರು ಕೂಡ ಬಂದು ಡಿಸ್ಟರ್ಬ್ ಮಾಡೋದಾಗಲಿ ಮತ್ತು ಸೌಂಡ್ಗಳನ್ನು ಜಾಸ್ತಿ ಇರೋದಿಲ್ಲ. ಹಾಗಾಗಿ ಇದೇ ಜಾಗದಲ್ಲಿ ಜಾಸ್ತಿಯಾಗಿ ಬರೋದು ನಾನು ವಿಡಿಯೋ ಸ್ಟಾರ್ಟಿಂಗ್ ಮಾಡೋದಕ್ಕೆ, ಎಂಡ್ ಮಾಡೋದಕ್ಕೆ, ವಾಯ್ಸ್ ಓವರ್ ಮಾಡೋದಕ್ಕೆ ಎಲ್ಲನೂ. ಮತ್ತು ಇಲ್ಲಿ ಒಳ್ಳೆ ಗ್ರೀನರಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಹಸಿ ಹುಲ್ಲನ್ನೆಲ್ಲನೂ ಬೆಳ್ಕೊಂಡು ಒಳ್ಳೆ ಗಾರ್ಡನಲ್ಲಿ ನಿಂತ್ಕೊಂಡು ಅಥವಾ ನಾವೇನೇ ಕ್ರಿಯೇಟ್ ಮಾಡ್ಕೊಂಡಿರೋ ರೀತಿ ಆಗಿತ್ತು. ಇವಾಗೆಲ್ಲ ಫುಲ್ಲು ಏಷ್ಯಾ ಮ್ಯಾಪ್ ಥರ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ನೋಡಿದ್ರ, ಇದು ನಮ್ಮ ಮನೇಲಿ ದಾದ ಮತ್ತು ಅಮ್ಮ ಎಲ್ಲ ಬಂದು ಹಸಿ ಹುಲ್ಲನ್ನೆಲ್ಲ ಕೊಯ್ದಾರೆ. ತೋಟದಲ್ಲೆಲ್ಲ ಹಸಿ ಹುಲ್ಲು ಖಾಲಿ ಇತ್ತಲ್ಲ, ಅದೆಲ್ಲ ದೇವಸ್ಥಾನದ ಹತ್ರ ಒಳ್ಳೆ ಚಂದ ಹಸಿ ಹುಲ್ಲು ಬೆಳೆದಿತ್ತು ಅಂತ ಹೇಳಿ ಕೊಯ್ದುಬಿಟ್ಟಿದ್ದಾರೆ. ಈಗ ಒಳ್ಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಪ್ ಎಲ್ಲ ಆದಂಗಾಗಿದೆ ನೋಡಿ. ಇದೊಂಥರ ಅಸ್ತವ್ಯಸ್ತ ಆಗ್ಬಿಡುತ್ತೆ, ಬೇಜಾರಾಯ್ತಿದೆ ನನಗೆ ಗ್ರೀನರಿ ಹಾಳಾಗೋಯ್ತಲ್ಲ ಅಂತ. ಮತ್ತೀಗ ಮಳೆ ಬರ್ತಾ ಇದ್ರೆ ಚಿಗುರ್ತದೆ. ಮತ್ತು ಈ ಥರ ಗ್ರೀನರಿ ಇದ್ದವಾಗ, ಅಂದರೆ ಹುಲ್ಲು ಇರ್ತದೆ ನೋಡಿ, ಅದರಲ್ಲಿ ಹಾವುಗಳೆಲ್ಲ ಬಂದವಾಗ ಗೊತ್ತಾಗೋದಿಲ್ಲ ಆಗ್ತದೆ. ಹಾಗಾಗಿ ಒಂದು ಲೆಕ್ಕದಲ್ಲಿ ಒಳ್ಳೆಯದೇ, ನನಗೆ ಯಾಕೋ ಚಂದ ಕಾಣಿಸ್ತದೆ ಅನ್ನೋದೊಂದು ಬಿಟ್ಟರೆ ಅಷ್ಟೇ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ದಿನ ಹೇಗೆ ಕಳೆಯುತ್ತೆ ಅಂತ ನೋಡೋಣ. ಇವತ್ತು ರಕ್ಷಾಬಂಧನ ಉಂಟು. ಹಾಗೆ ರಕ್ಷಾಬಂಧನ ನಾನು ಚಿಕ್ಕವಳಿದ್ದಾಗಿಂದನೂ ಮಾಡ್ತಾ ಬರ್ತೀನಿ. ನನಗಂತೂ ಅಣ್ಣಂದಿರೇ ಜಾಸ್ತಿ ಇರೋರು, ರಾಘಣ್ಣ, ಜಗ್ಗಣ್ಣ, ನಮ್ಮಣ್ಣ. ನಮ್ಮ ಫ್ಯಾಮಿಲಿಲಂತೂ ಹೆಣ್ಮಕ್ಳಿಗಿಂತಲೂ ಜಾಸ್ತಿಯಾಗಿ ಗಂಡು ಮಕ್ಕಳೇ ಇರೋದು. ನನಗಂತೂ ಅಣ್ಣಂದಿರೇ ರಾಶಿ. ಹಾಗೆ ಎಲ್ಲರನ್ನೂ ಕರ್ಕೊಂಡು ಮಾಡಿದ್ರಂತೂ ಒಳ್ಳೆ ಹಬ್ಬದ ಥರನೇ ಆಗ್ಬಿಡ್ತದೆ, ಅಷ್ಟು ಅಣ್ಣಂದಿರು ನನಗಂತೂ. ಮತ್ತು ನಾನೇ ತಂಗಿಗಾಗಿ ಈಗ. ಹಾಗೆ ಫ್ರೆಂಡ್ಸ್, ಇವತ್ತು ರಕ್ಷಾಬಂಧನ ಎಲ್ಲ ಮಾಡೋ ಪ್ಲ್ಯಾನ್ ಉಂಟು, ನೋಡೋಣ ಹೆಂಗೆಲ್ಲ ಆಗ್ತದಂತ. ಅಥವಾ ಈ ವ್ಲಾಗಲ್ಲೇ ಬರ್ತದ, ಮುಂದಿನ ವ್ಲಾಗಲ್ಲಿ ಬರ್ತದ ಅಂತ ಗೊತ್ತಿಲ್ಲ. ಅಂದರೆ ಎಲ್ಲರೂ ಸಿಗಬೇಕು ನನಗೆ ರಕ್ಷಾಬಂಧನಕ್ಕೆ. ಹಾಗಾಗಿ ನೋಡೋಣ. ರಕ್ಷಾಬಂಧನದ ಪ್ಲ್ಯಾನು ಏನೂ ಇಲ್ಲ, ಅದನ್ನು ನಾನು ತಿಳಿಸ್ತೇನೆ ನಿಮಗೆ, ನಾನು ರಕ್ಷಾಬಂಧನ ಎಲ್ಲ ಹೇಗೆ ಹೇಗೆ ಮಾಡ್ತೀನಿ ಅಂತ. ಹಾಗೆ ಫ್ರೆಂಡ್ಸ್, ಬನ್ನಿ, ಟೈಮಿಗೆ 10 ಗಂಟೆ ಆಯಿತು. ಇವತ್ತಂತೂ ಫುಲ್ ಮೋಡದ ವಾತಾವರಣ ಇರೋದು. ಹಾಗೆ ನಾನು ಬೆಳಿಗ್ಗಿಂದ ರಾಕಿ ನರ್ಸಿದ್ದೆ ಅರ್ಸಿದ್ದು, ಇವನು ಎಲ್ಲಿ ಹೋಗಾನೆ ಅಂತ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದೆ. ಇಟ್ಟುಮ್ಮನ ಮನೆಗೆ ಹೋಗಾನೆಯೋ ಅಥವಾ ಅಲ್ಲೊಂದು ನಾಯಿ ಉಂಟು, ಅವನ ಫ್ರೆಂಡ್ ರಾಕಿ ಫ್ರೆಂಡು, ಅವನ ಜೊತೆಗೆ ಆಡೋಕೆ ಹೋಗಿದ್ದಾನೋ ಒಂದು ಗೊತ್ತಾಗ್ದೇನೆ ಕರೆದು ಕರೆದಿಟ್ಟು ಏನು ಮಾಡ್ರು ಬರಲಿಲ್ಲ. ನೋಡಿದ್ರೆ ರಾಕಿ ಇಲ್ಲ ಕುಂತಾನೆ, ಎಂತ ಪೆಟ್ಟು ಮಾಡ್ಕೊಳೋಣ ಒಂದು ಗೊತ್ತಿಲ್ಲ. ದೇವಸ್ಥಾನದಲ್ಲಿ ಬಂದು ಮಲಿಕೊಂಡವನೆ. ರಾಕಿ ಎಂತ ಆಗದೀಯ, ಬಾ ಎದ್ದು ಬಾ, ಕಚ್ಚಾಟಕ್ಕೆ ಹೋಗಿದೀಯನ ಹೆಚ್ಚುದಿ ಮಗನೇ, ನೋಡಿಲ್ಲೆಲ್ಲ ರಕ್ತ ಬಂದದೆ ಇವನಿಗೆ, ಎಂತಾಗದೀಯ? ತೇ ರಾಕಿ ಕಚ್ಚಾಟಕ್ಕೆ ಹೋಗಿಲ್ಲ ನೋಡಿ, ಅದಕ್ಕೆ ನೀವು ಮನೆಗೆ ಬರಲಿಲ್ಲ ಬೈತದೆ ಹೇಳಿ. ನೋಡಿದ್ರೆ ಎಷ್ಟು ಜೋರವನೇ ಅಂತ ಇವನು. ಎಂತಕ್ಕೆ ಇವನು ಮನೆಗೆ ಬರಲಿಲ್ಲ ಕರೆದ್ರು ಅಂತೆ. ನೋಡಿದ್ರೆ ಕಚ್ಚಾಟಕ್ಕೆ ಹೋಗಿ ಗಾಯ ಮಾಡ್ಕೊಂಡು ಇಲ್ಲಿ ಮಲಿಕೊಂಡವನೇ ನೋಡಿ. ಎಂಥ ಉಳುಕನ ನಿನ್ನ ಮರೆ. ಎಲ್ಲೋಗಿದ್ದೆ ರಾಕಿ? ಏ ರಾಕಿ ಇಲ್ಲಿ ಬಾ. ಮತ್ತು ಸೊಂಟ ಗಿಂಟ ಮುರಿದೋಗೋದೆಯೇ ಒಂದು ಗೊತ್ತಾಗೋದಿಲ್ಲ, ಹೇಳೋದು ಇಲ್ಲ ಕರೆದ್ರೆ. ರಾಕಿ ಇಲ್ಲಿ ಬಾ, ಇಲ್ಲಿ ಬಾ ರಾಕಿ. ಇಲ್ಲ ಹೊಡೋದಿಲ್ಲಪ್ಪ ಮಗ, ಹೊಡೋದಿಲ್ಲ ಬಾ, ಹೊಡೋದಿಲ್ಲ ಬಾ, ಬಾ ರಾಕಿ ಬಾರ ಮಗ, ಬಾ ಬಾ ಶಕು ಬಾ ಬಾ. ಎಂಥದ್ದು ಆಗಲಿಲ್ಲ, ಗಾಯ ಅಷ್ಟೇ ಆಗದೆ. ನಾನು ಮತ್ತೆ ಕೈ ಕಾಲೆಲ್ಲ ಮುರಿದೋಗ್ಬಿಟ್ಟದೇನೋ ನೋಡಿದ್ರೆ ಕರೆದ್ರೂ ಬರಲಿಲ್ಲ, ಈಗ ಏಳಿಸಿದ್ರು ಹೇಳ್ತಿಲ್ಲ ಗೀತ. ಹಾಗಾಗಿ ಬಂದು ದೇವಸ್ಥಾನದಲ್ಲಿ ಮಲ್ಮಲ್ಗಾನೆ ನೋಡಿ. ಇಂಥ ಜೋರನ್ನು ಮನೆಗೆ ಹೋದ್ರೆ ಬಡೀತಾರೆ ಹೇಳಕ ಗೊತ್ತದೆ ಇವನಿಗೆ, ಬೈತಾರೆ. ಮತ್ತು ನಾನು ಔಷಧಿ ಎಲ್ಲ ಹಚ್ಚುತ್ತೇನೆ ನೋಡಿ, ಅದಕ್ಕಾಗಿ ಇಲ್ಲಿ ಬಂದ್ಕ ಮಲಿಕೊಂಡವನೇ.
ಇವಾಗ ಸಡನ್ನಾಗಿ ರೆಡಿಯಾಗಿ ನಾನು ಮತ್ತು ಅಮ್ಮ ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಅವತ್ತು ಹೊನ್ನಾವರಕ್ಕೆ ಹೋಗೋದು ಕ್ಯಾನ್ಸಲ್ ಆಗಿತ್ತು ನೋಡಿ, ಅದೇ ಕೆಲಸಕ್ಕೆ ಇವತ್ತು ಕೂಡ ಹೋಗ್ತಾ ಇರೋದು. ಯಾಕೆ ಅನ್ನೋದನ್ನೆಲ್ಲ ಮುಂದೆ ನೀವು ನೋಡ್ತಾ ಹೋಗ್ತೀರಾ. ಹಾಗೆ ತಡ ಮಾಡದೇನೆ ಬನ್ನಿ ಹೊನ್ನಾವರಕ್ಕೆ ಹೋಗುವ. ಇವತ್ತಿನ ದಿನ ಹೊನ್ನಾವರದಲ್ಲಿ ಹೇಗಿರುತ್ತೆ ಅಂತ ನೋಡೋಣ.
ಇವತ್ತು ಕೂಡ ಸೀಡ್ಸಿನ ನೀರನ್ನು ಚೇಂಜ್ ಮಾಡಿದ್ದೀನಿ. ನಿನ್ನೆ ನೋಡಿ ಕೊಯ್ಕೊಂಡಿರೋದು ಇವತ್ತು ಹೆಂಗಾಗ್ಬಿಟ್ಟಿದೆ ಕಾಣಿಸ್ತಾ ಉಂಟಾ? ಹಾಗೆಯೇ ಇವತ್ತು ಕೂಡ ನೀರನ್ನು ಚೇಂಜ್ ಮಾಡಿದ್ದೀನಿ. ಇವತ್ತು ಒಂಥರ ಸೋಪು ಅನ್ನೋರೆಲ್ಲ ಯಾವ ರೀತಿ ಬರ್ತದೆ ನೋಡಿ ಆ ಥರ ಹಾಕ್ಕೊಂಡಿತ್ತು, ಕಲರ್ ಆಗಿಲ್ಲಾಗಿತ್ತು, ಫುಲ್ ನೊರೆಗಳು ಬಂದ್ಕೊಂಡಿತ್ತು. ಹಾಗೆ ಚೇಂಜ್ ಮಾಡಿದ್ದೀನಿ. ಮತ್ತು ಇವತ್ತು ಗುಡ್ ನ್ಯೂಸ್ ಕೂಡ ಉಂಟು. ಏನು ಅಂದರೆ ನೋಡಿ, ಸೀಡ್ಸ್ ಓಪನ್ ಆಗಿದೆ ನೋಡಿದ್ರ. ನಾಳೆ ಎಲ್ಲದರಲ್ಲೂ ಕೂಡ ಮೊಳಕೆ ಬರ್ಬೋದಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೀಡ್ಸ್ ಎಲ್ಲನೂ ಓಪನ್ ಆಗಿದೆ, ಖುಷಿ ಆಗ್ತಾ ಉಂಟು. ಮತ್ತು ನಾಳೆ ಎಲ್ಲನೂ ಹೇಗೆ ಬರುತ್ತಂತ ಗೊತ್ತಿಲ್ಲ. ತುಂಬ ತಾಳ್ಮೆ ಬೇಕು, ಇದನ್ನು ಕಾಯಬೇಕು ತಿಂಗಳಗಟ್ಟಲೆ. ಹಾಗೆ ನಾವು ಹೊನ್ನಾವರಕ್ಕೆ ಹೋಗ್ತಿದ್ದಂಗೆ ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ದೇವಸ್ಥಾನ, ಶನೇಶ್ವರ ದೇವಸ್ಥಾನ ಅಂತ. ನಾವು ಮೊದಲೆಲ್ಲ ಈ ದೇವಸ್ಥಾನಕ್ಕೆ ತುಂಬ ಸರಿ ಹೋಗ್ತಿದ್ವಿ, ಈಗ ಹೋಗದೇನೆ ತುಂಬ ದಿನ ಆಯಿತು ಅಂತ
ಹೋಗಿದ್ವಿ. ತೆಂಗಿನಕಾಯಿ ಎಲ್ಲನೂ ತಗೊಂಡು ಹೋಗಿದ್ವಿ, ಪೂಜೆ ಸಾಮಾನೆಲ್ಲನೂ. ಆದರೆ ಹೋಗ್ತಿದ್ದಂಗೆ ದೇವಸ್ಥಾನ ಕ್ಲೋಸ್ ಇತ್ತು. ಎಂತಕ್ಕಂತ ಗೊತ್ತಿರಲಿಲ್ಲ, ರಕ್ಷಾಬಂಧನ ಆಗಿತ್ತು ಅಂತನಾ ಅಥವಾ ಟೈಮ್ ಆಗಿತ್ತು ಅಂತನಾ ಗೊತ್ತಿಲ್ಲ. ನಾವು ಹೋಗಿದ್ದು 12 ಗಂಟೆ ಅಷ್ಟೊತ್ತಿಗೆ, ಆದರೆ ಕ್ಲೋಸ್ ಇತ್ತು ದೇವಸ್ಥಾನ. ಹಾಗಾಗಿ ಇನ್ನೊಂದಿನ ಹೋಗಿ ತೆಂಗಿನಕಾಯಿಯನ್ನು ಒಡೆಸ್ಕೊಂಡು ಬಂದ್ರಾಯ್ತು ಅಂಥೇಳಿ ಕೈ ಮುಕ್ಕೊಂಡು ಪ್ರಸಾದವನ್ನು ತಗೊಂಡು ಅಷ್ಟೇ ಬಂದ್ವಿ. ಹಾಗೆ ನಾನಂತೂ ಕಾಲೇಜ್ ಡೇಸ್ಗೆ ಹೋಗುವಾಗ ಈ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಕೂಡ ಹೋಗಿ ಅಲ್ಲಿ ಊಟ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೆ. ಹಾಗೆ ಇವಾಗಂತೂ ತುಂಬ ಕಡಿಮೆ. ಅದರಲ್ಲೂ ನಾನು ಮತ್ತು ಶನಿವಾರ ವ್ರತ ಮಾಡೋದ್ರಿಂದ ಈ ದೇವಸ್ಥಾನಕ್ಕೆ ಶನಿವಾರ ಎಲ್ಲ ಹೋಗ್ತಿದ್ದೆ ಕಾಲೇಜ್ಗೆ ಹೋಗುವಾಗ. ಹಾಗೆ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ನಾವು ಮತ್ತೆ ಶಾಪಿಂಗನ್ನು ಶುರು ಮಾಡಿದ್ವಿ. ಅಮ್ಮನಿಗೆ ಈಗ ಹಬ್ಬಗಳೆಲ್ಲ ಹತ್ತಿರ ಬಂತು ನೋಡಿ, ಸೀರೆ ಎಲ್ಲ ಬೇಕಾಗ್ತದೆ. ಮತ್ತು ಈ ವರ್ಷ ಸಾರ್ವಜನಿಕ ಗಣೇಶೋತ್ಸವ ನಮ್ಮದೇನೆ ಆಗಿರೋದ್ರಿಂದ, ಅಂದರೆ ದೇಣಿಗೆದಾರರು ನಾವೇ ಆಗಿರೋದ್ರಿಂದ ನಮಗೆ ಈ ವರ್ಷ ಗಣೇಶ ಚತುರ್ಥಿ ಸ್ವಲ್ಪ ವಿಶೇಷನೇ. ಹಾಗಾಗಿ ಅಮ್ಮನಿಗೆ ಅಲ್ಲಿ ಪೂಜೆಗೆಲ್ಲ ಕೊಳ್ಳೋದಕ್ಕೆ ಸೀರೆ ಎಲ್ಲ ಬೇಕು ಅಂತ ಇದ್ದರು, ಅದಕ್ಕೇ ತಗೊಳ್ಳೋದಕ್ಕೆ ಹೋಗಿದ್ವಿ. ಹೊನ್ನಾವರದಲ್ಲಿ ಜಾಸ್ತಿಗೆ ಶಾಪಿಂಗ್ ಆಪ್ಷನ್ ಅಂತೂ ಇಲ್ಲವೇ ಇಲ್ಲ. ನಾವಂತೂ ಜಾಸ್ತಿ ಹೋಗೋದು ಮಲ್ಲಿಕಾರ್ಜುನ ಸಿಲ್ಕ್ಸ್ಗೇನೆ. ಹಾಗಾಗಿ ಅಲ್ಲಿಗೇನೆ ಹೋಗಿದ್ವಿ. ಅಲ್ಲಂತೂ ಸೆಲೆಕ್ಷನೇ ಇರಲಿಲ್ಲ. ಎಂತಕ್ಕೆಂತಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆಯಿತು ನೋಡಿ, ಎಲ್ಲ ಐಟಮ್ಸ್ ಕೂಡ ಸೇಲ್ ಆಗಿಬಿಟ್ಟಿದೆ. ಇನ್ನು ಗಣೇಶ ಚತುರ್ಥಿಗೆ ಹೊಸದಾಗಿ ಬರಬೇಕು, ಇನ್ನು ಸುಮಾರು ದಿನ ಉಂಟು ಗಣೇಶ ಚತುರ್ಥಿಗೆ, ಇನ್ನು ಐಟಮ್ಸ್ಗಳೆಲ್ಲ ಬಂದಿಲ್ಲ ಹೊಸದಾಗಿ. ಹಾಗಾಗಿ ನಮಗೆ ಅರ್ಜೆಂಟಲ್ಲಿ ಬೇಕಿತ್ತು ಅಂತ ಹೇಳಿ ಇದರಲ್ಲೇ ಒಂದು ಸೆಲೆಕ್ಟನ್ನು ಮಾಡ್ಕೊಂಡು ಬಂದ್ವಿ. ನಾವೊಂದು 1000 ರೇಂಜಲ್ಲೇ ನೋಡ್ತಾ ಇದ್ವಿ, 500ಇಂದ 1000 ರೇಂಜಲ್ಲಿ. ಹಾಗೆ ತುಂಬ ಅಂದರೆ ತುಂಬ, ಅಂದರೆ ಇಷ್ಟು ರೇಂಜಲ್ಲಿ ಕೇಳಿದ್ರೂ ತುಂಬ ಆಪ್ಷನ್ಸನ್ನು ನೋಡಿದ್ವಿ. ಆದರೆ ಇದೆಲ್ಲ ಪ್ಯಾಟರ್ನ್ಸ್ ಕೂಡ ಅಮ್ಮನ ಹತ್ರ ಇದ್ದಿದ್ದೇ, ಹಾಗಾಗಿ ಹೊಸದಾಗಿ ಯಾವುದೂ ಚಾಯ್ಸ್ ಆಗಲಿಲ್ಲ. ಮತ್ತು ಹೊಸ ಪ್ಯಾಟರ್ನ್ಸ್ ಈ ಥರದ್ದು ಯಾವುದು ಬಂದಿರಲಿಲ್ಲ. ಇದು ಒಂದು ಸ್ವಲ್ಪ ಇಷ್ಟ ಆಗಿತ್ತು. ಅದೇ ಇದು ಪೂಜೆ ದಿನ ಎಲ್ಲ ಅಷ್ಟೊಂದು ಗ್ರ್ಯಾಂಡ್ ಅಂತ ಅನ್ಸೋದಿಲ್ಲ ನೋಡಿ, ಸಿಂಪಲ್ ಆಗ್ತದೆ ಅಂತೇಳಿ ಕ್ಯಾನ್ಸಲ್ ಮಾಡಿದ್ವಿ. ಇದರಲ್ಲಿ ಸುಮಾರಷ್ಟು ಕಲರ್ಸ್ ಇತ್ತು, ನನಗೆ ಸ್ವಲ್ಪ ಇಷ್ಟ ಆಯಿತು. ಏನೋ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರು ಮತ್ತು ಎಂತ ಹೇಳಿ ಈ ಥರ ಆ್ಯನಿಮಲ್ಸ್ಗೆ ಸೂಟ್ ಆಗೋ ಥರ ಐತೆ. ಇದರಲ್ಲಿ ಆ್ಯನಿಮಲ್ ಪ್ರಿಂಟ್ಸ್ ಥರ ಇತ್ತಾ, ತುಂಬ ಚೆನ್ನಾಗಿತ್ತು. ಕಾಡಲ್ಲಿರುವಂಥ ಪಕ್ಷಿಗಳು ಹೀಗೆಲ್ಲನೂ ಏನೋ ಒಂಥರ ಇಷ್ಟ ಆಗಿತ್ತು ನನಗೆ ಬ್ಲೌಸ್ ಡಿಸೈನ್ಸ್ ಎಲ್ಲನೂ. ಹಾಗೆ ಮತ್ತು ಇದು ಪೂಜೆಗೆಲ್ಲ ಅಷ್ಟೊಂದು ಗ್ರ್ಯಾಂಡ್ ಅನ್ಸೋದಿಲ್ಲ ಅಂತ ಹೇಳಿ ಮತ್ತು ಇದನ್ನು ಕ್ಯಾನ್ಸಲ್ ಮಾಡಿ ಅಮ್ಮ ಯಾವ ಸೀರೆ ತಗೊಂಡ್ರು ಅಂತ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಮತ್ತು ಮಲ್ಲಿಕಾರ್ಜುನ ಸಿಲ್ಕ್ಸಿಂದ ಇದು ಸೀರೆಗಳ ಸೆಕ್ಷನ್ನು. ಹಾಗೆ ಈ ಥರ ಎಲ್ಲ ಉಂಟು. ಮದುವೆಗೆ ಹೀಗೆ ಎಲ್ಲದಕ್ಕೂ ಕೂಡ ಇಲ್ಲಿ ಸೀರೆಗಳೆಲ್ಲ ಸಿಗ್ತವೆ. ಎಷ್ಟು ರೇಂಜಿಂದ ಬೇಕಿದ್ರೂ ಕೂಡ ಸಿಗ್ತವೆ ಇಲ್ಲಿ ಸೀರೆಗಳೆಲ್ಲನೂ. ಹಾಗೆ ಮತ್ತು ಅಲ್ಲಿಂದ ನಾವು ಒಂದು ಸೀರೆಯನ್ನು ತಗೊಂಡು ಬಂದ್ವಿ. ಮತ್ತು ಅಲ್ಲೆಲ್ಲನೂ ಈ ಥರ ಸೀರೆಗಳನ್ನೆಲ್ಲ ಉಡ್ಸಿದ್ರು. ಈ ಸೀರೆಗೆ ಬಂದು ರೇಟು 2700 ರೂಪಾಯಿ ಅಂತೆ ನಾನು ಕೇಳಿದೆ. ಮತ್ತು ಈ ಫ್ಯಾನ್ಸಿ ಸೀರೆಗೆ ಕೇಳಿಲ್ಲ. ಇದರಲ್ಲೂ ಅಷ್ಟೇ ಒಂದು 2300, 2500 ರೇಂಜಲ್ಲಿ ಇದ್ದಿರ್ಬೋದು. ಹಾಗೆ ಇಷ್ಟೆಲ್ಲ ಸೀರೆಗಳಿತ್ತು. ಎಲ್ಲನೂ ಕೂಡ ನಮಗೆ ತೆಗೆದು ತೋರಿಸಿದ್ರು, ನಿಮಗೆ ಎಷ್ಟು ರೇಂಜಲ್ಲಿ ಬೇಕು. 1000ದ ಮೇಲಾದರೆ ಇನ್ನೂ ಜಾಸ್ತಿ ಆಪ್ಷನ್ಗಳೆಲ್ಲ ಇರ್ತಿತ್ತು. ಮತ್ತು ಅಲ್ಲಿಂದ ಒಂದು ಸೀರೆಯನ್ನು ತಗೊಂಡು ಅಮ್ಮನಿಗೆ ಡೈಲಿ ಯೂಸ್ಗೆ ನೈಟಿಗಳು ಬೇಕು ಅಂತ ಅದನ್ನು ನೋಡೋದಕ್ಕೆ ಬಂದ್ವಿ. ನಾನು ಅಮ್ಮನಿಗೆ ಕಾಲೇಜ್ಗೆ ಹೋಗುವಲ್ಲ ಜಾಸ್ತಿಯಾಗಿ ಇಲ್ಲಿಂದಲೇ ನೈಟಿಗಳನ್ನ ತಗೊಂಡು ಹೋಗ್ತಾ ಇದ್ದೆ. ಮತ್ತು ಈಗ ವ್ಲೋಗ್ ಮಾಡಿದ್ಮೇಲೆ ಒಂದೆರಡು ಸರಿ ಬಂದು ತಗೊಂಡು ಹೋಗಿದ್ದೆ, ಆದರೆ ವ್ಲೋಗ್ ಮಾಡಿರಲಿಲ್ಲ ದೇವರ ಅಂಗಡಿದು. ಹಾಗಾಗಿ ಇವತ್ತು ಫ್ರೀ ಇದ್ನಲ್ಲ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೆ. ಮತ್ತು ನಾನೇ ತಗೊಳ್ಳೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲಾಗಿತ್ತು. ಇವಾಗ ಅಮ್ಮ ತಗೊಂತಿದ್ದಾರೆ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೆ. ಇದು ಹೊನ್ನಾವರದಲ್ಲಿ ಮಲ್ಲಿಕಾರ್ಜುನ, ಈಗ ಏನು ಮಲ್ಲಿಕಾರ್ಜುನ ಸಿಲ್ಕ್ಸ್ ಹೊಸ ಅಂಗಡಿ ಆಗಿದೆ ನೋಡಿ, ಅದೇ ರೋಡಲ್ಲೇನೆ ಇದು ಸೀಮಾ ಗಾರ್ಮೆಂಟ್ಸ್ ಅಂತ. ಹಾಗೆ ನಮಗಂತೂ ಇವರು ತುಂಬ ಪರಿಚಯ ಇದ್ದಾರೆ. ಅಂದರೆ ಒಂದು ತುಂಬ ಟೈಮ್ ಅಂದರೆ ಮೊದಲಿಂದನೂ ಕೂಡ ನಾವಿಲ್ಲಿ ನೈಟಿಗಳನ್ನೆಲ್ಲ ತಗೊಳ್ಳೋದು ನೋಡಿ. ಹಾಗಾಗಿ ಜಾಸ್ತಿಯಾಗಿ ಇಲ್ಲಿ ತಗೊಳ್ಳೋದು ನಾವು ನೈಟಿ ಒಂದೇ, ಮತ್ತು ಬೇರೆ ಏನಿಲ್ಲ. ಹಾಗೆ ಅಮ್ಮ ಅಲ್ಲೊಂದು green colour line line nighty ಕಾಣಿಸ್ತದೆ ನೋಡಿ, ಅದನ್ನು ತಗೊಂಡಿದ್ದಾರೆ ಅಮ್ಮ. ಅದಕ್ಕೆ ರೇಟ್ ಬಂದು 250 ಅಂತ ಅನಿಸ್ತದೆ. ಈ ನೈಟಿಯನ್ನು ತಗೊಂಡಿದ್ದಾರೆ ಅಮ್ಮ, ಆಯಿತಾ. ನಾನು ಮತ್ತೆ ವಿಡಿಯೋ ಲಾಸ್ಟಲ್ಲಿ ಹಾಕಿರೋದಿಲ್ಲ ಯಾವ ನೈಟಿ ತಗೊಂಡಿದ್ದಾರೆ ಅಂತೇಳಿ, ಹಾಗಾಗಿ ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಈ ನೈಟಿಯನ್ನು ತಗೊಂಡಿದ್ದಾರೆ. ಇದು ಒಂಥರ ಕಾಡಲ್ಲಿರುವಂಥ ಬಳ್ಳಿ ಹೂವು ಈ ಥರ ಎಲ್ಲನೂ ಕೂಡ ಮಿಕ್ಸ್ ಇದ್ದರ ಥರ ಉಂಟು ನೋಡಿ ಅಲ್ವಾ. ಏನೋ ಒಂಥರ ಕಲರ್ ಮತ್ತು ಅದರ ಡಿಸೈನ್ ಏನೋ ಒಂಥರ ನನಗೂ ಇಷ್ಟ ಆಯಿತು. ಹಂಗೆ ಅಮ್ಮ ಇದೇ ತಗೊಳ್ಳಿ ಅಂತ ಹೇಳಿದೆ ನಾನು. ಹಾಗೆ ಅದನ್ನು ತಗೊಂಡ್ವಿ. ಮತ್ತು ಜಾಸ್ತಿ ಇಲ್ಲೂ ಕೂಡ ಅಷ್ಟೇ ಐಟಮ್ಸ್ ಎಲ್ಲ ಖಾಲಿಯಾಗಿಬಿಡ್ತು. ಇನ್ನು ಒಂದು ವಾರ ಲೇಟಾಗಿ ಬಂದಿದ್ದರೆ ಒಳ್ಳೊಳ್ಳೆ ಐಟಮ್ಸ್ಗಳೆಲ್ಲ ಬಂದಿರ್ತದೆ, ನೀವು ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಹೊನ್ನಾವರದಲ್ಲಿ ಯಾರು ಶಾಪಿಂಗ್ ಹೋಗುವಾಗಿದ್ದರೆ ಇನ್ನು ಒಂದು ವಾರದ ನಂತರ ಹೋಗಿ, ಯಾಕೆಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಐಟಮ್ಗಳು ಸೇಲ್ ಆಗಿಬಿಟ್ಟಿದೆ. ಇನ್ನು ಗಣೇಶ ಚತುರ್ಥಿಗೆ ಹೊಸ ಐಟಮ್ಸ್ಗಳೆಲ್ಲ ಬರ್ತವೆ. ಹಾಗಾಗಿ ನಿಮಗೂ ಕೂಡ ತಿಳಿಸಿದ್ದು. ನಾವು ಇವತ್ತು ಶಾಪಿಂಗ್ ಹೋಗಿರೋದು ರಾಂಗ್ ಟೈಮ್. ಎಲ್ಲ ಐಟಮ್ಸ್ ಕೂಡ ಅಷ್ಟೇ, ಎಲ್ಲ ಓಲ್ಡ್ ಸ್ಟಾಕ್ ಥರ ಅನಿಸ್ಬಿಡುತ್ತೆ ನಮಗೆ, ಎಂತಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಿಮಗೂ ಕೂಡ ತಿಳಿಸ್ತೈತೆ, ಯಾರು ಶಾಪಿಂಗ್ ಹೋಗುವಂಥ ಐಡಿಯಾ ಇದ್ದವರು ಈಗ ಕ್ಯಾನ್ಸಲ್ ಮಾಡಿ ಮುಂದೆ ಒಂದು ವಾರದ ನಂತರ ಹೋಗಿ ಅಂತ ಜಾಸ್ತಿ ನಮಗೆ ಆಪ್ಷನ್ ಸಿಗ್ತದೆ. ಹಾಗಾಗಿ ಅಲ್ಲಿಂದ ನಾವು ಮತ್ತೆ ಇದು ನಾಟಿ ತರಕಾರಿಗಳನ್ನ ತಗೊಳ್ಳೋದಕ್ಕೆ ಬಂದ್ವಿ. ಇದು ಗುಣವಂತೆ ಸೈಡ್ ಬೆಳೆಯುವಂಥ ಗುಣವಂತೆ, ಕಾಸರಗೋಡು ಈ ಥರ, ಅಂದರೆ ನಮ್ಮ ಹೊನ್ನಾವರದಲ್ಲಿ ಕಾಸರಗೋಡು, ಗುಣವಂತೆ ಅನ್ನೋ ಊರುಗಳೆಲ್ಲ ಇದ್ದಾವೆ. ಆ ಊರಲ್ಲಿ ಈ ಥರ ತರಕಾರಿಗಳನ್ನ ಜಾಸ್ತಿಗೆ ಬೆಳೀತಾರೆ. ಹಾಗಾಗಿ ಇದೊಂಥರ ಈ ಸೀಸನಲ್ಲಿ ಮಾತ್ರ ಸಿಗೋದು, ಬೇಸಿಗೆಗಾಲದಲ್ಲೆಲ್ಲ ಸಿಗೋದಿಲ್ಲ. ಈಗ ಒಂದು ಗಣೇಶ ಚತುರ್ಥಿಯಿಂದ ನವರಾತ್ರಿ, ದೀಪಾವಳಿವರೆಗೂ ಸಿಗ್ತದೆ ಈ ಥರ ತರಕಾರಿಗಳು. ಅದಾದ ನಂತರ ಮತ್ತೆ ಸಿಗೋದಿಲ್ಲ. ಹಾಗೆ ಮತ್ತು ಇದಂತೂ ತುಂಬ ಕಾಸ್ಟ್ಲಿ. 100 ರೂಪಾಯಿಗೆ 12 ಬೆಂಡೆಕಾಯಿ, ಆಮೇಲೆ 100 ರೂಪಾಯಿಗೆ 6 ಸೌತೆಕಾಯಿ, ಆಮೇಲೆ ಅದು ಪೊಟ್ಲಕಾಯಿ ಅಂತ ಕರಿತೀವಿ ನಾವು, ವೈಟ್ ಕಲರ್ದು ಉದ್ದಕ್ಕಿರ್ತದೆ ನೋಡಿ ಅದು 50 ರೂಪಾಯಿಗೆ 1, 2 ಈ ಥರ ಎಲ್ಲ ಕೊಡ್ತಾಯಿದ್ರು. ನಾವು ಅಷ್ಟು 500 ರೂಪಾಯಿನ ತರಕಾರಿನ ತಗೊಂಡ್ವಿ. ಇದರಲ್ಲಿ ಸೌತೆಕಾಯಿ, ಹೀರೆಕಾಯಿ, ಆಮೇಲೆ ಅದೇ ಪೊಟ್ಲಕಾಯಿ, ಹೀಗೆ ಎಲ್ಲನೂ ಕೂಡ ನಾಟಿ ತರಕಾರಿಗಳೆಲ್ಲನೂ ತಗೊಂಡ್ವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ನಾಟಿ ತರಕಾರಿಗಳು ಅಂತಂದರೆ. ಹಾಗಾಗಿ 500 ರೂಪಾಯಿನ ತರಕಾರಿನೇ ಇದು. ಸೌತೆಕಾಯಿ ಅಂತೂ ಇದು ಸಿಕ್ಕಾಪಟ್ಟೆ ರುಚಿ ಇರ್ತದೆ. ಈಗ ನಾವು ಬೇಸಿಗೆಲೆಲ್ಲ ಸಿಗ್ತದೆ ನೋಡಿ ಸೌತೆಕಾಯಿ, ಅದಂತೂ ಒಂಚೂರು ಟೇಸ್ಟೇ ಇರೋದಿಲ್ಲ. ಯಾರ್ಯಾರು ಈ ಸೌತೆಕಾಯಿನೆಲ್ಲ ಟೇಸ್ಟ್ ಮಾಡಿರ್ತಾರೆ ನೋಡಿ, ಅವರಿಗೆ ಗೊತ್ತಿರುತ್ತೆ ಇದರ ರಿಯಲ್ ಟೇಸ್ಟ್ ಏನು ಅಂತ. ಸಿಕ್ಕಾಪಟ್ಟೆ ರುಚಿ ಇರ್ತದೆ. ಹಾಗಾಗಿ ನಿಮಗೂ ಕೂಡ ತಿಳಿಸಿದ್ದು, ಯಾರ್ಯಾರು ಈ ಥರ ತರಕಾರಿಗಳ ತಿಂದಿರ್ತಾರೆ ಅಂತ ಕಾಮೆಂಟ್ ತಿಳಿಸಿ ಆಯಿತಾ. ಹಾಗೆ ನಾ ಇದು ಮನೆಗೆ ಬಂದು ಮಾರನೇ ದಿನ ನಾನು ಸೀರೆ ತಗೊಂಡಿರುವ ಕ್ಲಿಪ್ಪಿಂಗನ್ನು ಹಾಕಿದ್ದೀನಿ. ಯಾವ ಸೀರೆ ತಗೊಂಡಿವಿ ಅಂತ ನಾನು ಹಾಕಿ ಹೇಳಲಿಲ್ಲ ನಿಮಗೆ, ಹಾಗಾಗಿ ಈ ಸೀರೆಯನ್ನು ತಗೊಂಡ್ವಿ. ಇದಕ್ಕೆ ರೇಟ್ ಬಂದು 890. ವರ್ತಿದೆಯಾ ಹೇಗಿದೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ ಆಯಿತಾ. 890ಕ್ಕೆ ಇದು ವರ್ತ್ ಅಂತ ಅನ್ನಿಸ್ತು. ಮತ್ತು ಈ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಪಿಂಕ್ ಮತ್ತು ಗ್ರೀನು. ಅಮ್ಮನ ಹತ್ರ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲಾಗಿತ್ತು, ಹಾಗಾಗಿ ನಾನೇ ಸೆಲೆಕ್ಷನ್ ಮಾಡಿಕೊಟ್ಟಿದ್ದು. ಮತ್ತು ಹೇಗಿದೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಮತ್ತು ನೋಡಿ ಫ್ರೆಂಡ್ಸ್, ಹೀಗೆಲ್ಲ ಉಂಟು. ಪಲ್ಲು ಎಲ್ಲನೂ ಗ್ರೀನ್ ಕಲರಲ್ಲೇ ಬಂದಿದೆ. ಆಮೇಲೆ ಬ್ಲೌಸ್ ಕೂಡ ಅಷ್ಟೇ ಗ್ರೀನ್ ಕಲರಲ್ಲೇ ಬಂದಿದೆ. ಹಾಗಾಗಿ ಒಳ್ಳೆ ಕಾಂಟ್ರಾಸ್ಟ್ ಥರ ಉಂಟು. ಮತ್ತು ಬಾರ್ಡ್ರ್ ಆಗಿರ್ಬೋದು, ಡಿಸೈನ್ಸ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಇದು ಪೂಜೆಗೆಲ್ಲನೂ ಗ್ರ್ಯಾಂಡ್ ಅಂತ ಅನಿಸುತ್ತೆ ಅಲ್ವಾ, ಹಾಗಾಗಿ ಈ ಸೀರೆಯನ್ನು ಚಾಯ್ಸ್ ಮಾಡಿ ನಾವು ತಗೊಂಡು ಬಂದ್ವಿ. ರೇಟ್ ಬಂದು 890. ಇಷ್ಟು ಫ್ರೆಂಡ್ಸ್. ಹಾಗೆ ಅದಾದಮೇಲೆ ನಾನು ರಕ್ಷಾಬಂಧನ ಶುರು ಮಾಡಿದೆ. ರಕ್ಷಾಬಂಧನ ನಾನು ಸಾಯಂಕಾಲ ಮಾಡಿದೆ. ಪ್ರತಿ ವರ್ಷ ನನಗೆ ಬೆಳಿಗ್ಗೆನೋ ಅಥವಾ ಮಧ್ಯಾಹ್ನನೋ ಸಂಜೆ ಅಂತ ಎಕ್ಸಾಕ್ಟಾಗಿಲ್ಲ, ನನಗೆ ಎಷ್ಟೊತ್ತಿಗೆ ಫ್ರೀ ಆಗ್ತದೆ ಮತ್ತು ಅಣ್ಣಂದಿರೆಲ್ಲ ಎಷ್ಟೊತ್ತಿಗೆ ಸಿಗ್ತಾರೆ ನೋಡಿ, ಹಾಗಾಗಿ ಅಷ್ಟೊತ್ತಿಗೆ ಮಾಡ್ತೀನಿ. ಮತ್ತು ನಮ್ಮೂರಲ್ಲಿ RSS ವತಿಯಿಂದ ಅಲ್ಲಿ ಸಾರ್ವಜನಿಕ ರಕ್ಷಾಬಂಧನ ಕೂಡ ಆಗ್ತದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗ್ತೀವಿ ನಾವು. ನನಗೆ ರಕ್ಷಾಬಂಧನ ಮಾಡಿರೋದನ್ನು ವಿಡಿಯೋ ಮಾಡೋದಕ್ಕಾಗಿಲ್ಲ, ಹಾಗಾಗಿ ಲಾಸ್ಟಲ್ಲಿ ಫೋಟೋ ತಗೊಂಡಿರೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ರಕ್ಷಾಬಂಧನಕ್ಕೆ ನಮ್ಮ ಮಹಿಳೆಯರಿಗೂ ಕೂಡ ಅಲ್ಲಿ ರಾಖಿ ಕಟ್ಟುವಂಥ ಪದ್ಧತಿ ಎಲ್ಲನೂ ಉಂಟು.
ರಾಖಿಯನ್ನು.
ಇದನ್ನೆಲ್ಲ ನಾನು ದೇವರ ಹತ್ರ ಇಟ್ಟು ಪೂಜೆ ಮಾಡ್ತೀನಿ. ಹಾಗೆ ಅದಕ್ಕೆ ಶಕ್ತಿ ತುಂಬೋ ಹಾಗೆ ದೇವರ ಹತ್ರ ಬೇಡ್ಕೊಳ್ತೀನಿ, ನಮ್ಮ ಅಣ್ಣಂದಿರಿಗೆ ಯಶಸ್ಸು ಬೇಗ ಸಿಗಲಿ. ಹೀಗೇನೆ ರಕ್ಷಾ ಕವಚವಾಗಿ ನಾನು ನಮ್ಮ ಅಣ್ಣಂದಿರಿಗೆ ಕಟ್ತೀನಿ. ತುಂಬ ಜನ ಅಣ್ಣಂದಿರಿಗೆಲ್ಲ ಕಟ್ಟಿದ್ದೀನಿ ನಾನು. ಎಲ್ಲಾದರೂ ವಿಡಿಯೋ ಕ್ಲಿಪ್ಪನ್ನು ಕೂಡ ತಗೊಳ್ತಾ ಇರೋದಕ್ಕಾಗಲಿಲ್ಲ. ಮತ್ತು ಅವರೆಲ್ಲರೂ ಕೂಡ ಈ ಥರ ರೆಡಿಯಾಗಿ ಬರಬೇಕು ನೋಡಿ. ಸಂಜೆ ಟೈಮಲ್ಲಿ ಆಗಿರೋದ್ರಿಂದ ನಾನು ಜಾಸ್ತಿ ಸಂಜೆ ಟೈಮಲ್ಲೇ ಮಾಡ್ತೀನಿ. ಹಾಗಾಗಿ ಮುಂದಿನ ವರ್ಷ ನಾನು ರಕ್ಷಾಬಂಧನದ ಸ್ಪೆಷಲ್ ವಿಡಿಯೋ ಹಾಗೆ ನಾನು ರಾಖಿ ಕಟ್ಟುವಂಥ ಪ್ರತಿಯೊಂದರ ಕ್ಲಿಪ್ಪಿಂಗನ್ನು ತಗೊಂಡು ನಿಮಗೆ ಶೇರ್ ಮಾಡ್ತೀನಿ ಅಂತ ನಾನು ಈ ವರ್ಷ ಪ್ರಾಮಿಸ್ ಮಾಡ್ತೀನಿ.
ಆಯ್ತಾ?
ಜಾಸ್ತಿ ವಿಡಿಯೋ ಕ್ಲಿಪ್ ಇಲ್ಲದೆ ಇರೋ ಕಾರಣ ಶಾರ್ಟಾಗಿ ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟವಾಗಿದ್ರೆಲ್ಲೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.